ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಗುರುವಾರ ಬೆಳಗ್ಗೆ ರೋಟೀನ್ ಕೆಲಸಗಳೆಲ್ಲ ಮುಗಿಸ್ದೆ, ಮನೆಯೆಲ್ಲ ಕಸ ಗುಡಿಸಿ ಬೆಡ್ಸ್ಪೆಟ್ ಎಲ್ಲ ರೀಸೆಟ್ ಮಾಡಿ ಅದಾದಮೇಲೆ ಇವಾಗ ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಡ್ತಾ ಇದ್ದೀನಿ. ಟಿಫನ್ ಬಂದ್ಬಿಟ್ಟು ಮೊಳಕೆ ಹುರುಳಿಕಾಳು ಮತ್ತು ಹೀರೆಕಾಯಿ, ಬೀನ್ಸು, ಆಲೂಗಡ್ಡೆ ಇಷ್ಟು ಹಾಕ್ಬಿಟ್ಟು ಬಸ್ಸಾರನ್ನು ಮಾಡಿದ್ದೆ. ಬಸ್ಸಾರು, ರೈಸು ಮತ್ತು ಪಲ್ಯ. ಹಿಂದಿನ ದಿನ ನಾವು ಜಿಲೇಬಿಯನ್ನು ತೊಗೊಂಬಂದಿದ್ವಿ, ಜಿಲೇಬಿ. ಅದಾದಮೇಲೆ ಇನ್ನು ನನ್ನ ಹಸ್ಬೆಂಡು ಗುರುವಾರ ದಿನ ಬಾಬಾ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತಾರೆ ಇತ್ತೀಚೆಗೆ. ಅಲ್ಲಿ ಕಡಲೆಕಾಳು ಉಸ್ಲಿಯನ್ನು ಕೊಟ್ಟಿದ್ರು, ಅದನ್ನೂ ಸಹ ತೊಗೊಂಬರ್ತಾರೆ ಮನೆಗೆ. ನಾನೊಂದು ಸ್ವಲ್ಪ ತಿನ್ನಲಿ ಅಂತಂದ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ಹಾಕ್ಕೊಟ್ಟು ನಾನೊಂದು ಸ್ವಲ್ಪ ಇಟ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಅವ್ರಿಗೆ ಟಿಫನ್ ಇಟ್ಕೊಟ್ಟಿದ್ದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಟಿಫನ್ ಇಟ್ಕೊಳ್ತಾ ಇದ್ದೀನಿ. ಟಿಫನ್ ಎಲ್ಲ ತಿಂದಿದ್ದಾದಮೇಲೆ ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಇನ್ನು ದೇವ್ರ ಸಾಮಾನುಗಳು ಒಂದು ಸ್ವಲ್ಪ ತೆಗೆದು ವಾಶ್ ಮಾಡೋಣ ಅಂತಂದ್ಬಿಟ್ಟು ದೇವ್ರ ಸಾಮಾನುಗಳನ್ನೆಲ್ಲ ತೆಗ್ದಿಡ್ತಾ ಇದ್ದೀನಿ. ಎಲ್ಲ ದೇವ್ರ ಸಾಮಾನುಗಳನ್ನು ತೊಳೆಯೋದಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ಲಾಸ್ಟ್ ವೀಕೆ ಈ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದೆ. ಇನ್ನು ವೀಕ್ಲಿ ಒನ್ಸು ಕಳಶ, ದೀಪಗಳು, ಕೆಲವೊಂದಿಷ್ಟು ದೇವ್ರ ಸಾಮಾನುಗಳನ್ನು ವಾಶ್ ಮಾಡಿರ್ತೀನಿ ಅಷ್ಟೇ. ನನಗಂತೂ ಅವಾಗವಾಗ ಅನಿಸ್ತಾ ಇರುತ್ತೆ ಈ ದಿನಗಳು ಮತ್ತು ವರ್ಷಗಳನ್ನೋದು ಎಷ್ಟು ಬೇಗ ಬೇಗ ಹೋಗ್ತಾ ಇದೆಯಲ್ವಪ್ಪ ಅಂತಂದ್ಬಿಟ್ಟು. ಲಾಸ್ಟ್ ವೀಕೆ ನಾನು ಈ ಒಂದು ವಿಡಿಯೋನ ಹಾಕಿದ್ದೆ. ಗುರುವಾರ ದಿನ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿ ಅದಾದಮೇಲೆ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದ್ದೆ. ಅಷ್ಟು ಬೇಗ ಒಂದು ವಾರ ಆಗೋಯ್ತಾ ಅಂತ ಅನಿಸ್ತಾ ಇರುತ್ತೆ. ಈ ಥರ ಕೆಲಸಗಳಿಂದನೇ ನಮ್ಮ ಗೃಹಿಣಿಯರು ಅವಾಗವಾಗ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಮನೆಯಲ್ಲಿ ಎಷ್ಟೊಂದು ಕೆಲಸಗಳು ಮಾಡಿದ್ರೂ ಮುಗಿಯೋದೇ ಇಲ್ಲ. ಪ್ರತಿನಿತ್ಯ ಕೆಲಸಗಳು ಅನ್ನೋದು ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ದೇಳು, ಮನೆಯೆಲ್ಲ ಕಸ ಗುಡಿಸು, ಮನೆಯೆಲ್ಲ ಒಂದ್ಸಲ ಕ್ಲೀನ್ ಮಾಡು, ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಾ, ದೇವ್ರ ಪೂಜೆ ಮಾಡು, ಟಿಫನ್ ಮಾಡು, ಪಾತ್ರೆಗಳು ವಾಶ್ ಮಾಡು, ಮಧ್ಯಾಹ್ನ ಅಡುಗೆ ಮಾಡು, ಮತ್ತೆ ಪಾತ್ರೆ ವಾಶ್ ಮಾಡು, ನೈಟ್ ಮತ್ತೆ ಅಡುಗೆ ಮಾಡು, ಪಾತ್ರೆ ವಾಶ್ ಮಾಡು, ಮಧ್ಯ ಮಧ್ಯದಲ್ಲಿ ಏನಾದರೂ ಕ್ಲೀನಿಂಗ್ ಕೆಲಸ ಮಾಡ್ಕೋ ಅಂತಂದ್ಬಿಟ್ಟು ಇದ್ದೇ ಇರುತ್ತೆ ಪ್ರತಿನಿತ್ಯನೂ ಅಂತಂದ್ಬಿಟ್ಟು ಅವಾಗವಾಗ ಬೇಜಾರು ಮಾಡಿಕೊಂಡು ಯಾರು ಮಾಡ್ತಾರೆ ಹೋಗಪ್ಪ ಅಂತಂದ್ಬಿಟ್ಟು ಒಂದು ದಿನ ನಾವೇನಾದರೂ ಲೇಜಿ ಮಾಡ್ಕೊಂಡಿದ್ದೀವಿ ಅಂತಂದರೆ ನೆಕ್ಸ್ಟ್ ಡೇನೂ ಅದೇ ರೀತಿಯಾಗಿಯೇ ಇರುತ್ತೆ. ಅದ್ರ ನೆಕ್ಸ್ಟ್ ಡೇನೂ ಅದೇ ರೀತಿಯಾಗಿಯೇ ನಾವು ಲೇಜಿ ಮಾಡಿಕೊಂಡೆ ಕೆಲಸಗಳನ್ನ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಆ ಕೆಲಸಗಳು ಮಾಡೋದೇನೇ ಇಲ್ಲ. ಇವಾಗ ನಾನು ಯಾವ ರೀತಿಯಾಗಿ ಈ ಥರ ಲೇಜಿ ಕೆಲಸಗಳಲ್ಲಿ ಯೋಚನೆ ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟ್ ವೀಕು ನಾನು ಆಲ್ಮೋಸ್ಟ್ ಮನೆಯಲ್ಲಿ ಅಡುಗೆ ಕೆಲಸಗಳು, ಪಾತ್ರೆಗಳು ವಾಶ್ ಮಾಡೋದು, ಈ ರೀತಿ ಕೆಲಸಗಳ ಮಧ್ಯೆ ಈ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿದೆ. ಒಂದು ದಿನ ತಗೊಳ್ತು ಟೈಮ್ ಬಂದುಬಿಟ್ಟು. ನೆಕ್ಸ್ಟ್ ಹಂಗೆ ಇವಾಗ ನೋಡ್ತಾ ಇರ್ಬೋದು, ಮತ್ತೆ ಹಂಗೆ ಒಂದು ವಾರ ಆಯಿತು. ಇವಾಗೆಲ್ಲ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಮತ್ತೆ ಬೆಳಗಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಈ ಕೆಲಸನ ಯಾರು ಮಾಡ್ತಾರೆ, ಮೊನ್ನೆ ತಾನೇ ಮಾಡ್ಕೊಂಡಿದ್ದೀನಲ್ವಾ ಅಂತಂದ್ಬಿಟ್ಟು ಲೇಜಿ ಬಿತ್ಕೊಂಡು ಹಂಗೆ ಸುಮ್ಮನೆ ಇದ್ಬಿಟ್ಟಿದ್ದೀನಿ ಅಂತಂದರೆ ಶುಕ್ರವಾರ ದಿನ ಅದೊಂಥರ ಶುಕ್ರವಾರನೇ ಅಂತ ಅನಿಸೋದಿಲ್ಲ. ಆಮೇಲೆ ಕಳಶದಲ್ಲಿ ವೀಳ್ಯದೆಲೆಗಳೆಲ್ಲ ಬಾಡೋಗಿರುತ್ತೆ, ದೇವ್ರ ಮನೆ ಕಳೆ ಕಳೆಯಾಗಿ ಇರೋದಿಲ್ಲ, ಪೂಜೆ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಆಮೇಲೆ ಬೇರೆ ಕೆಲಸಗಳಲ್ಲೂ ಅಷ್ಟೇ ಏನು ಇಂಟ್ರೆಸ್ಟೇ ಬರೋದಿಲ್ಲ. ಆವಾಗ ನಮ್ಮ ಮನೆಯಲ್ಲಿ ಏನೋ ಒಂಥರ ನೆಗೆಟಿವ್ ಎನರ್ಜಿ ಇದೆಯೇನೋ ಅಂತ ಅನ್ನಿಸ್ತಾ ಇರುತ್ತೆ. ಆದ್ದರಿಂದ ನಾವು ಒತ್ತಡಕ್ಕೆ ಒಳಗಾಗಿ ಮನೆಯಲ್ಲಿ ಜಗಳಗಳು, ಮನಸ್ತಾಪಗಳು ಇವೆಲ್ಲ ಶುರು ಆಗ್ತಾ ಇರುತ್ತೆ. ಅದ್ರ ಬದಲಿಗೆ ಗುರುವಾರದ ದಿನ ಒಂದಿಷ್ಟು ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಬೆಳಗಿಟ್ಕೊಂಡು ಆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಂತಂದರೆ ಶುಕ್ರವಾರ ದಿನ ಒಂಥರ ಪಾಸಿಟಿವ್ ಎನರ್ಜಿಯಿಂದ ಶುರುವಾಗುತ್ತೆ. ಮತ್ತು ಬೇರೆ ಕೆಲಸಗಳಲ್ಲೂ ಅಷ್ಟೇ ನಮಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಈ ಕೆಲಸ ನೀಟಾಗಿ ಕಂಪ್ಲೀಟ್ ಮಾಡಿದ್ದೀವಿ, ಇನ್ನೊಂದು ಕೆಲಸನ ನೀಟಾಗಿ ಅಚ್ಚುಕಟ್ಟಾಗಿ ಕಂಪ್ಲೀಟ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತಂದ್ಬಿಟ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತೀವಲ್ವ, ಆವಾಗ ನಮ್ಮ ಮನಸ್ಸು ಮೈಂಡು ಎಲ್ಲನೂ ಒಂಥರ ನೆಮ್ಮದಿಯಾಗಿರುತ್ತೆ. ಆವಾಗ ನಾವು ಮನೆಯಲ್ಲಿರೋರ ಜೊತೆನೂ ಅಷ್ಟೇ ತುಂಬ ಖುಷಿ ಖುಷಿಯಾಗಿ ಇರ್ತೀವಿ. ಅದಕ್ಕೆ ಹೇಳೋದು, ಮನೆ ಅಭಿವೃದ್ಧಿ ಆಗಬೇಕು ಅಂತಂದರೆ ಗೃಹಿಣಿಯರು ಪ್ರತಿನಿತ್ಯ ಮಾಡುವ ಕೆಲಸಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊತಾ ಹೋಗ್ತಾ ಇದ್ರೆ ನಮ್ಮ ಮನೆ ಅನ್ನೋದು ದಿನ ಕಳೆದಂತೆ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ಆಮೇಲೆ ನಮ್ಮ ಹಿರಿಯರು ಕೆಲವೊಂದು ಅನುಭವದ ಮಾತುಗಳನ್ನ ಹೇಳ್ತಾ ಇರ್ತಾರಲ್ವಾ, ಮನೆಯನ್ನ ನೋಡಿ ಆ ಮನೆಯ ಒಡತಿಯನ್ನ ನೋಡು ಅಂತಂದ್ಬಿಟ್ಟು. ಮನೆ ಅನ್ನೋದು ನೀಟಾಗಿ ಅಚ್ಚುಕಟ್ಟಾಗಿ ಇತ್ತು ಅಂತಂದ್ರೆ ಆ ಮನೆಯ ಗೃಹಿಣಿ ಅನ್ನೋರು ಅಷ್ಟೊಂದು ಚೆನ್ನಾಗಿ ಆ ಮನೆಯನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ, ಅಷ್ಟೊಂದು ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಮನೆ ಅನ್ನೋದು ಅಷ್ಟೊಂದು ಅಭಿವೃದ್ಧಿ ಆಗ್ತಾ ಇರೋದು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವಾ. ಆಮೇಲೆ ಹಾಗೆ ಇನ್ನೊಂದು ಮಾತನ್ನು ಸಹ ಹೇಳ್ತಾ ಇರ್ತಾರಲ್ವಾ, ಯಾವ ಮನೆ ಅನ್ನೋದು ನೀಟಾಗಿ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿರುತ್ತೋ ಅಂತಹ ಮನೆಗಳಿಗೆ ಲಕ್ಷ್ಮೀ ಅಮ್ಮನವರು ಬಂದು ನೆಲೆಸೋದಕ್ಕೆ ಇಷ್ಟಪಡ್ತಾ ಇರ್ತಾರೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವಾ. ಲಕ್ಷ್ಮೀ ನಾರಾಯಣರ ಸಮೇತ ಅಮ್ಮನವ್ರು ಬಂದು ಮನೆಯಲ್ಲಿ ನೆಲೆಸಿದ್ದಾರೆ ಅಂತಂದ್ರೆ ಆ ಮನೆ ಅನ್ನೋದು ದಿನ ಕಳೆದಂತೆ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿನೇ ನಾವು ಗೃಹಿಣಿಯರಾದವರು ಪ್ರತಿನಿತ್ಯ ಮಾಡುವ ಕೆಲಸಗಳಲ್ಲಿ ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸಗಳನ್ನ ಮಾಡಿ ಮುಗಿಸಿದೀವಿ ಅಂತಂದ್ರೆ ಆ ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದು ಸದಾಕಾಲ ನೆಲೆಸಿರುತ್ತೆ. ಈಗ ನಾನು ಬೆಳಗ್ಗೆ ಟಿಫನ್ ತಿಂದಿದ್ದಾದ್ಮೇಲೆ ಹಂಗೆ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಬೆಳಗಿ ಆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ದೇವ್ರ ಮನೆಯಲ್ಲಿ ಎಲ್ಲ ಜೋಡಿಸಿಟ್ಟಿದ್ದೀನಿ. ಮಧ್ಯಾಹ್ನ 1 ಗಂಟೆಗೆಲ್ಲ ದೇವ್ರ ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗೀತು. ಇನ್ನಿವಾಗ ಶುಕ್ರವಾರ ಪೂಜೆಗೆ ಏನು ರೆಡಿ ಮಾಡ್ಕೊಳ್ಬೇಕು ಆ ಕೆಲಸಗಳನ್ನೆಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನು ಊಟ ಮಾಡಿಕೊಂಡು ಪಾತ್ರೆಗಳೊಂದೆರಡು ಬಿದ್ದಿರುತ್ತೆ, ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇನ್ನೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕೆಲಸಗಳು ಏನು ಮಾಡೋದು ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ನಮಗೆ ಯಾವಾಗಲಾದ್ರೂ ಒಂದೊಂದು ಸಲ ಅನಿಸ್ತಾ ಇರುತ್ತೆ, ಈ ಮನೆ ಕೆಲಸಗಳು ಯಾವಾಗಲೂ ಇದ್ದಿದ್ದೇ ಅಪ್ಪ, ಯಾವಾಗಲೂ ಮಾಡ್ತಾನೆ ಇರ್ತೀವಿ, ಎಲ್ಲಾದರೂ ಒಂದು ಕಡೆ ಟ್ರಿಪ್ ಹೋಗಿ ಬರೋಣ ಒಂದು ಸ್ವಲ್ಪ ದಿನ ಅಂತಂದ್ಬಿಟ್ಟು ಅಂದ್ಕೊಂಡು ಹೋಗ್ತೀವಿ. ಆ ಟ್ರಿಪ್ಗೆ ಹೋಗುವ ಉತ್ಸಾಹದಲ್ಲಿ ಲಗೇಜನ್ನು ಪ್ಯಾಕಿಂಗ್ ಮಾಡ್ತಾ ಇರ್ತೀವಿ.
ಆ ಲಗೇಜ್ ಪ್ಯಾಕಿಂಗನ್ನು ಮಾಡಬೇಕಾದ್ರೆ ವಸ್ತುಗಳನ್ನು ತಗೊಂಡಿರ್ತೀವಲ್ವ, ಆ ಬ್ಯಾಗ್ ಒಳಗಡೆ ಎಲ್ಲ ಎತ್ತಿಟ್ಕೊಳ್ತೀವಿ. ಇನ್ನು ಕೆಲವೊಂದು ವಸ್ತುಗಳನ್ನು ಇದ್ದರೆ ಎತ್ಕೊಂಡ್ಲಿ ಹೋಗು, ಬಂದು ಎತ್ತಿಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಮನೆಯಲ್ಲಿ ಅಲ್ಲೊಂದು ವಸ್ತು ಇಲ್ಲೊಂದು ವಸ್ತು ಅಂತಂದ್ಬಿಟ್ಟು ಹಂಗೆ ಹಾಕಿ ಬಿಟ್ಬಿಟ್ಟು ಹೊರ್ಟೋಗ್ತೀವಿ. ಆ ಟ್ರಿಪ್ಪಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಮತ್ತೆ ಮನೆಗೆ ಬಂದ ಮೇಲೆ ಮನೆಯಲ್ಲಿ ವಸ್ತುಗಳೆಲ್ಲ ನೋಡಿದ್ದಾದಮೇಲೆ ಆ ಟ್ರಿಪ್ಪಲ್ಲಿ ನಾವು ಎಷ್ಟೊಂದೆಲ್ಲ ಎಂಜಾಯ್ಮೆಂಟ್ ಮಾಡಿರ್ತೀವೋ ಆ ಎಂಜಾಯ್ಮೆಂಟ್ ಎಲ್ಲ ಅಲ್ಲೇ ಮುಗ್ದೋಗಿರುತ್ತೆ. ಮತ್ತೆ ನಾವು ಮನೆ ಒಳಗಡೆ ಎಂಟರ್ ಆಗಿದ ತಕ್ಷಣ ಮನೆಯಲ್ಲಿ ಅಲ್ಲಿ ಇಲ್ಲಿ ಬಿದ್ದಿರೋ ವಸ್ತುಗಳನ್ನೆಲ್ಲ ನೋಡಿಬಿಟ್ಟು ಯಪ್ಪ ಮನೆ ಏನಪ್ಪ ಹಿಂಗಿದೆ, ಈ ಕೆಲಸಗಳನ್ನೆಲ್ಲ ಯಾವಾಗಪ್ಪ ಮಾಡೋದು ಅಂತಂದ್ಬಿಟ್ಟು ಮತ್ತೆ ನಾವು ಮೂಡ್ ಅಪ್ಸೆಟ್ ಮಾಡ್ಕೊತೀವಿ. ಅದಕ್ಕೆ ಹೇಳೋದು, ನಾವು ಪ್ರಪಂಚ ಎಲ್ಲ ಎಷ್ಟೇ ದಿನ ಸುತ್ಕೊಂಡು ಬಂದ್ರೂ ಕೊನೆಗೊಂದು ದಿನ ನಾವು ಮನೆಗೆ ಬರಬೇಕು. ಹಾಗಾಗಿ ನಾವು ಮನೆಯಲ್ಲಿ ಪ್ರತಿನಿತ್ಯ ಮಾಡುವ ಕೆಲಸಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊತಾ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ ನಮ್ಮ ಮನೆ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಹಾಗೆ ಮನೆಯೂ ಅಷ್ಟೇ ನೀಟಾಗಿರುತ್ತೆ. ನೆಕ್ಸ್ಟ್ ಈಗ ಮಧ್ಯಾಹ್ನ ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಟ್ಟು ಅದಾದಮೇಲೆ ನಾನು ಬಂದು ಊಟ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೋ ಈ ಸಮ್ಮರಲ್ಲಿ 3 ಟೈಮು ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟ ಆಗೋದಿಲ್ವಲ್ಲ, ಹಾಗಾಗಿ ಮಧ್ಯಾಹ್ನ ಜಿಲೇಬಿ, ಬಾಳೆಹಣ್ಣು ಮತ್ತು ಪಲ್ಯ ಇತ್ತಲ್ವ, ತರಕಾರಿ ಎಲ್ಲ ಹಾಕಿ ಮತ್ತು ಮೊಳಕೆ ಹುರುಳಿ ಕಾಳೆಲ್ಲ ಹಾಕಿ ಮಾಡಿರೋ ಪಲ್ಯ ಇತ್ತಲ್ವ, ಆ ಪಲ್ಯನ ತಿನ್ಕೊಳ್ಳೋಣ ಅಂತಂದ್ಬಿಟ್ಟು ಅದೇ ತಿನ್ಕೊಂಡೆ. ಇವಾಗ ಊಟ ಎಲ್ಲ ಮಾಡಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಹಾಗೆ ಹೇಳ್ತಾ ಇರ್ತಾರಲ್ವ ಕೆಲವರು, ನಾವು ಅಡುಗೆಯನ್ನು ಮಾಡಿದ್ದಾದಮೇಲೆ ಅಡುಗೆ ಮನೆಯನ್ನು ನೀಟಾಗಿ ಆಗಲೇ ಕ್ಲೀನ್ ಮಾಡಿಬಿಡ್ಬೇಕು. ಆಮೇಲೆ ಯಾರಾದರೂ ಬಂದು ನೋಡಿದ್ರೂ ಸಹಿತ ಈ ಅಡುಗೆ ಮನೆಯಲ್ಲಿ ನೀವೀಗ ಅಡುಗೆಯನ್ನು ಮಾಡಿದ್ರಾ ಅಂತಂದ್ಬಿಟ್ಟು ಕೇಳಬೇಕಂತೆ, ಅಷ್ಟು ನೀಟಾಗಿರ್ಬೇಕಂತೆ ಅಡುಗೆ ಮನೆ ಅನ್ನೋದು. ನೆಕ್ಸ್ಟ್ ಈಗ ಮಧ್ಯಾಹ್ನ ಊಟ ಮಾಡಿದ್ದಾದಮೇಲೆ ಹಂಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಈ ಒಂದು ವಾಶ್ ಬೇಷನ್ ಏರಿಯಾನ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತೆ ನೀವೀಗ ಅಂದ್ಕೊಳ್ತಾ ಇರ್ಬೋದು, ಏನು ಮಂಜು ನಿಮಗೆ ಪ್ರತಿನಿತ್ಯ ಮಾಡುವ ಕೆಲಸಗಳಲ್ಲಿ ಯಾವಾಗಲಾದರೂ ಒಂದು ಸಲ ಆದ್ರೂ ನಿಮಗೆ ಬೇಜಾರಾಗೋದಿಲ್ವಾ, ಏನಪ್ಪ ದಿನಾ ಇದೇ ಕೆಲಸನೇ ಮಾಡ್ತಾ ಇದ್ದೀವಲ್ವಾ ಅಂತಂದ್ಬಿಟ್ಟು ಬೇಜಾರಾಗೋದಿಲ್ವಾ ಅಂತಂದ್ಬಿಟ್ಟು ನನ್ನ ಕ್ವಶನ್ ಮಾಡ್ಬೋದು. ಅನಿಸುತ್ತೆ, ನನಗೂ ಬೇಜಾರಾಗ್ತಾ ಇರುತ್ತೆ, ಪ್ರತಿದಿನ ಮಾಡ್ತಾನೆ ಇರ್ತೀವಿ ಈ ಕೆಲಸಗಳು ಇದ್ದಿದ್ದೆ ಅಂತಂದ್ಬಿಟ್ಟು ಅನಿಸುತ್ತೆ. ಅನಿಸ್ದಾಗಲೆಲ್ಲ ನಾನು ಈ ರೀತಿಯಾಗಿ ಯೋಚನೆ ಮಾಡ್ತೀನಿ, ಈ ಕೆಲಸನ ಮಾಡಿ ಮುಗಿಸ್ಬಿಟ್ಟಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು, ಈ ಕೆಲಸ ಮಾಡಲಿಲ್ಲ ಅಂತಂದರೆ ಮುಂದಿನ ಕೆಲಸ ನಾನು ಸರಿಯಾಗಿ ಮಾಡೋದಿಲ್ಲ, ಆ ಮುಂದಿನ ಕೆಲಸ ಸರಿಯಾಗಿ ಮಾಡಲಿಲ್ಲ ಅಂತಂದರೆ ನನಗೆ ಕೋಪ ಬರುತ್ತೆ, ಆ ಕೋಪದಿಂದ ನಾವು ಮನೆಯಲ್ಲಿ ಇರೋರ ಮೇಲೆ ತೋರಿಸ್ತೀವಿ, ಜಗಳ ಮಾಡ್ತೀವಿ, ಮತ್ತು ಮನಸ್ತಾಪಗಳು ಬರುತ್ತೆ. ಅದ್ರ ಬದಲಿಗೆ ಈ ಕೆಲಸನ ಮಾಡಿ ಮುಗಿಸ್ಬಿಟ್ರೆ ಬೆಟರ್ ಅಲ್ವಪ್ಪ ಅಂತಂದ್ಬಿಟ್ಟು ಈ ರೀತಿಯಾಗಿ ಕೆಲಸಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಅನಿಸೇ ಅನಿಸುತ್ತೆ, ಪ್ರತಿದಿನ ಕೆಲಸಗಳನ್ನು ಮಾಡಿ ಮಾಡಿ ಬೋರ್ ಆಗ್ತಾ ಇದೆ ಅಲ್ವಪ್ಪ ಅಂತ ಅನಿಸೇ ಅನಿಸುತ್ತೆ. ಆಗ ಅನಿಸ್ದಾಗ ಈ ರೀತಿಯಾಗಿ ಮೋಟಿವೇಶನ್ ತಗೊಂಡು ನಾವು ಕೆಲಸಗಳನ್ನು ಕಂಪ್ಲೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ವಾಶ್ ಬೇಷನ್ ಏರಿಯಾನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ TV unit ಹತ್ರ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಆಮೇಲೆ ನನಗೆ ಯಾವಾಗಲಾದರೂ ಹುಷಾರಿಲ್ಲದೆ ಟೈಮಲ್ಲಿ ಕೆಲಸಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ಮಲಗಿಬಿಟ್ಟಿರ್ತೀನಿ. ಆ ಮಲಗಿದಾಗ ನನಗೊಂಥರ ನೆಮ್ಮದಿನೇ ಇರೋದಿಲ್ಲ. ಮನೆಯಲ್ಲಿ ಕೆಲಸಗಳಿಗೆ ಎಲ್ಲಂದರೆ ಅಲ್ಲಿದೆ ಅಪ್ಪ, ಆ ಕೆಲಸಗಳೆಲ್ಲ ಮಾಡೇ ಇಲ್ಲ, ಹಿಂಗೆ ಸುಮ್ಮನೆ ಮಲಗಿದ್ದೀನಲ್ವಾ ಅಂತಂದ್ಬಿಟ್ಟು ಅದೊಂಥರ ಮನಸ್ಸಲ್ಲಿ ಕೊರಿತಾನೇ ಇರುತ್ತೆ, ನೆಮ್ಮದಿಯಾಗಿ ಮಲಗೋದಕ್ಕೇ ಬಿಡೋದಿಲ್ಲ. ಅದೇ ನಾನು ಒಂದು ಸ್ವಲ್ಪ ಆ ಕೆಲಸಗಳನ್ನು ಹೇಗೋ ಹಾಗೆ ಮಾಡಿಕೊಂಡು ಆ ಕೆಲಸಗಳನ್ನು ಕಂಪ್ಲೀಟ್ ಮಾಡಿ ಮಲಗಿದ್ದೀನಿ ಅಂತಂದರೆ ನೆಮ್ಮದಿಯಾಗಿ ಆರಾಮಾಗಿ ಮಲಗ್ತೀನಿ. ಒಂದು ಅರ್ಧ ದಿನ ಆದರೂ ಹಂಗೆ ಮಲಗಿಬಿಡ್ತೀನಿ. ಆ ಕೆಲಸಗಳನ್ನು ಮಾಡದೆ ಮಲಗಿದ್ದೀನಿ ಅಂತಂದರೆ ಮಲಗೋದಕ್ಕೇ ಬಿಡೋದಿಲ್ಲ ನನಗಂತೂ. ಎಲ್ಲಂದರೆ ಆ ಕೆಲಸಗಳಿದೆ, ಎಲ್ಲಂದರೆ ಆ ಕೆಲಸಗಳಿದೆ ಅಂತಂದ್ಬಿಟ್ಟು ಒಂಥರ ನೆಮ್ಮದಿಯಾಗಿ ಆರಾಮಾಗಿ ಮಲಗೋದಕ್ಕೇ ಆಗೋದಿಲ್ಲ ನನಗಂತೂ. ಯಾವಾಗಲಾದರೂ ಹುಷಾರಿಲ್ಲದೆ ಟೈಮಲ್ಲಿ ಈ ರೀತಿಯಾಗಿ ಅನಿಸ್ತಾ ಇರುತ್ತೆ. ನಿಮಗೂ ಇದೇ ರೀತಿಯಾಗಿ ಅನಿಸ್ತಾ ಇರುತ್ತಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ TV unit ಹತ್ರ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಮೇಲ್ಗಡೆ ಕ್ಲೀನ್ ಮಾಡ್ತಾ ಇದ್ದೀನಿ. ಡೀಪಾಗಿ ಏನು ಕ್ಲೀನ್ ಮಾಡ್ತಾ ಇಲ್ಲ, ಸುಮ್ಮನೆ ರ್ಯಾಂಡಮ್ ಆಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಎಲ್ಲ ಕೆಲಸ ಮುಗೀತಲ್ವಾ, ಇನ್ನು ಈ ಕೆಲಸ ಮಾಡಿದ್ರೆ ಮನೇನೂ ಅಷ್ಟೇ ನೀಟಾಗಿ ಅಚ್ಚುಕಟ್ಟಾಗಿರುತ್ತಲ್ವಾ ಅಂತಂದ್ಬಿಟ್ಟು ರ್ಯಾಂಡಮ್ ಆಗಿ ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಂದರೆ ನಾನಿಲ್ಲಿ ಪ್ರತಿದಿನ ಕಸ ಗುಡಿಸ್ಬೇಕಾದ್ರೆ ಇಲ್ಲಿ TV ಇಟ್ಟಿದ್ದೀವಲ್ವ, ಆ ಒಂದು ಟೇಬಲ್ ಎಲ್ಲ ಒರೆಸ್ತಾ ಇರ್ತೀನಿ. ಅದಾದಮೇಲೆ ಶೋ ಪೀಸಸನ್ನು ಇಟ್ಟಿದ್ದೀವಲ್ವ ಬಾಕ್ಸಸ್ಸು, ಅದೊಂದು 3 ಬಾಕ್ಸಸನ್ನು ಒರೆಸ್ತಾನೆ ಇರ್ತೀನಿ. ಇನ್ನು ಮೇಲ್ಗಡೆ ಎಲ್ಲ ನನಗೆ ಎಟ್ಸೋದಿಲ್ವಲ್ಲ, ಹಾಗಾಗಿ ನಾನು ಒರೆಸೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ಒಂದ್ಸಲ ಒರೆಸ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಫ್ರೀ ಆಗಿದ್ದೀನಲ್ವಾ ಅಂತಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಪಾರ್ಟಿಷನ್ ಹತ್ರನೂ ಅಷ್ಟೇ, ಇಲ್ಲೂ ಅಷ್ಟೇ, ಇಲ್ಲೊಂದು 3 ಬಾಕ್ಸಸ್ಸು ನನಗೆ ಎಟಕ್ಸುತ್ತೆ. 3 ಬಾಕ್ಸಸ್ಸು ನಾನು ಪ್ರತಿನಿತ್ಯ ಕ್ಲೀನ್ ಮಾಡ್ತಾ ಇರ್ತೀನಿ, ಒರೆಸ್ಕೊಂಡು ಬರ್ತಾ ಇರ್ತೀನಿ. ಇನ್ನು ಈ ಮೇಲ್ಗಡೆ 2 ಬಾಕ್ಸಸ್ಸು ನನಗೆ ಎಟಕ್ಸೋದಿಲ್ಲ, ಹಾಗಾಗಿ ಇವಾಗ ಚೇರ್ ಹಾಕ್ಕೊಂಡು ನೀಟಾಗಿ ಆ ಬಾಕ್ಸಸ್ನೆಲ್ಲ ಒರೆಸ್ತಾ ಇದ್ದೀನಿ. ಅದಾದಮೇಲೆ ಇನ್ನು ಇಲ್ಲಿ ನಮ್ಮ ಪಕ್ಕದ ಫ್ಲ್ಯಾಟಲ್ಲಿ ಇಂಟೀರಿಯರ್ ವರ್ಕ್ ನಡೀತಾ ಇದೆ ಅಂತ ಹೇಳಿದ್ನಲ್ವಾ, ಆ ಧೂಳೆಲ್ಲ ಬಂದು ಬಂದು ಕುತ್ಕೊಳ್ತಾ ಇರುತ್ತೆ ಈ ಡೋರ್ ಮೇಲೆ. ಹಾಗಾಗಿ ಹಾಗೆ ಒಂದ್ಸಲ ಅದೇ ಬಟ್ಟೆಯಿಂದ ಒರೆಸ್ಬಿಡೋಣ ಅಂತಂದ್ಬಿಟ್ಟು ಒಂದ್ಸಲ ಒರೆಸ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಒಂದು 4 ಜನ ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಗಿರೀಶ್ ಕುಮಾರ್ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಈ ಮಂತ್ 14ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಪ್ಲೀಸ್ ವಿಶ್ ಮಾಡಿ ಮ್ಯಾಮ್ ಅಂತಂದ್ಬಿಟ್ಟು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟ್ ಹಾಗೆ ಮೋಹನ್ ಸುಜಾತ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 13ಗೆ ನನ್ನ ಮಗನ ಬರ್ತಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು.
Vishal, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಈಗ ಮಧ್ಯಾಹ್ನ ಊಟ ಮಾಡಿದ್ದಾದಮೇಲೆ ವಾಶ್ ಬೇಷನ್ ಏರಿಯಾನ ಕ್ಲೀನ್ ಮಾಡಿದೆ. ಅದಾದಮೇಲೆ TV unit ಹತ್ರ ಕ್ಲೀನ್ ಮಾಡಿದೆ. ಆಮೇಲೆ ಪಾರ್ಟಿಷನ್ ಹತ್ರ ಕ್ಲೀನ್ ಮಾಡಿದೆ. ಆಮೇಲೆ ಮೇನ್ ಡೋರ್ನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನನ್ನ ಹಸ್ಬೆಂಡ್ ಟೀ ಮಾಡಿದ್ರು. ಇಬ್ಬರು ಟೀ ಕುಡ್ಕೊಂಡು ಆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಅದಾದಮೇಲೆ ಪಾರ್ಕಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು 6:15 ಹಂಗೆ ಮನೆಗೆ ಬಂದ್ವಿ. ಬಂದು ಇನ್ನು ರೈಸ್ ಮಾಡೋದಷ್ಟೇ ಇತ್ತು, ಸಾಂಬಾರು ಒಂದು ಸ್ವಲ್ಪ ಇತ್ತು, ಬಸ್ಸಾರು. ಅದಕ್ಕೆ ಒಂದು ಸ್ವಲ್ಪ ರೈಸ್ ಮಾಡಿ ಊಟ ತಿಂದು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಅಂಬಿಕಾ ಯುವರಾಜ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 14ಗೆ ನನ್ನ ಮಗನ ಬರ್ತ್ಡೇ ಇದೆ, ಆಮೇಲೆ 17ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಪ್ಲೀಸ್ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. Prajwal, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಹಾಗೆ Ambika Yuvraj sis, happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಒಂದು 5:30 ಹಂಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಮೊದಲಿಗೆ ನಾನು ಹೊಸ್ಲು ಮುಂದೆ ಕಸ ಗುಡಿಸ್ಬಿಡ್ತೀನಿ, ಬಾಲ್ಕನಿಗಳೆಲ್ಲ ಕಸ ಗುಡಿಸ್ತೀನಿ. ಅದಾದಮೇಲೆ ಬೆಡ್ಸ್ ಬೆಡ್ಡೆಲ್ಲ ಒದ್ರಿ ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಮನೆಯೆಲ್ಲ ಕಸ ಗುಡಿಸಿದ್ದಾಯಿತು, ಇವಾಗ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ನೆಕ್ಸ್ಟ್ ಹಾಗೆ ಶಾಂತಾ ರಮೇಶ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 12ಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day Shanta Ramesh sis. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ಇವಾಗ ಮನೆ ಒಳಗಡೆ ಎಲ್ಲ ಒರೆಸಿದ್ದಾಯಿತು. ಇಲ್ಲಿ ಕಾರಿಡಾರ್ ಒರೆಸೋದಕ್ಕಿಂತ ಮುಂಚೆ ಈ ಒಂದು ಗೇಟು ಮತ್ತು ಇಲ್ಲಿ ಗ್ರಿಲ್ಸು, ಅದಾದಮೇಲೆ ಶೂ ಬಾಕ್ಸು ಇದನ್ನೆಲ್ಲ ನೀಟಾಗಿ ಒರೆಸಿ ಆಮೇಲೆ ನಾನು ಕಾರಿಡಾರ್ನೆಲ್ಲ ಒರೆಸ್ಕೊಂಡು ಬರ್ತೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಒಂದು 8 ಗಂಟೆ 8:30ಗೆ ಎಷ್ಟೊಂದು ಬಿಸಿಲಿರುತ್ತೆ ಅಲ್ವಾ. ನಾನು ಶುಕ್ರವಾರ ದಿನ ಒಂದು 7:45 8 ಗಂಟೆಗೆಲ್ಲ ಪೂಜೆ ಮಾಡ್ತೀನಿ. ಇನ್ನು ಮಾಮೂಲಿ ಉಳ್ದಂತೆ ಒಂದು 8:30 9 ಗಂಟೆಗೆಲ್ಲ ಪೂಜೆ ಮುಗಿಸ್ಬಿಡ್ತಾ ಇದ್ದೀನಿ. ಯಾಕಂದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಬೇಗ ಎಚ್ಚರ ಆಗುತ್ತೆ, ಒಂದು 5:30 5:45 ಹಿಂಗೆಲ್ಲ ಎಚ್ಚರ ಆಗುತ್ತೆ. ಹಾಗಾಗಿ ಬೇಗನೆ ಕೆಲಸಗಳನ್ನು ಮುಗಿಸ್ಕೊಂಡು ಬೇಗನೆ ಪೂಜೆನೂ ಮಾಡಿಬಿಡ್ತೀನಿ. ಆದರೂ ಸಹಿತ ಒಂದು 8:30ಗೆ ಮಠ ಮಠ ಮಧ್ಯಾಹ್ನ ಅಂತ ಫೀಲ್ ಆಗ್ತಾ ಇರುತ್ತೆ ನನಗೆ. ನಿಮಗೇನಂತ ಅನಿಸುತ್ತೆ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನೆಕ್ಸ್ಟ್ ಈಗ ಮನೆ ಒಳಗಡೆ ಎಲ್ಲ ಒರೆಸಿದ್ದಾದಮೇಲೆ ಅಲ್ಲಿ ಕಾರಿಡಾರೆಲ್ಲ ಒರೆಸಿ, ಬಾಲ್ಕನಿಗಳೆಲ್ಲ ಒರೆಸಿ, ಅದಾದಮೇಲೆ ಬೆಡ್ಸ್ಪೆಡ್ಡೆಲ್ಲ ಸೆಟ್ ಮಾಡಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಕಳಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಕಳಶ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಳಶದೊಳಗಡೆ ನಾನು ಏನೇನು ಹಾಕ್ತೀನಿ ಅಂತಂದ್ಬಿಟ್ಟು ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಅರಿಶಿನ, ಕುಂಕುಮ, ಜವಾದಿ ಪೌಡ್ರು, ಗಂಧ, ಪಚ್ಚೆ ಕರ್ಪೂರ, ರೋಸ್ ವಾಟ್ರು, ಆಮೇಲೆ ಬೆಳ್ಳಿ ಕಾಯನ್ನು, ಒಂದು ರೆಡ್ ರೋಸು ಇಷ್ಟು ಹಾಕ್ಬಿಟ್ಟು ಆಮೇಲೆ ವೀಳ್ಯದೆಲೆಗಳನ್ನು ಇಟ್ಟು ಆಮೇಲೆ ತೆಂಗಿನಕಾಯನ್ನು ಇಡ್ತೀನಿ. ಈ ರೀತಿಯಾಗಿ ನಾನು ಕಳಶ ಪ್ರತಿಷ್ಠಾಪನೆಯನ್ನು ಮಾಡೋದು. ಇನ್ನು ನೆಕ್ಸ್ಟ್ ಆಗಿ ಅಲ್ಲಿ ಈಶಾನ್ಯ ಮೂಲೆಯಲ್ಲಿ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ಇಡ್ತೀನಲ್ವ, ಆ ಒಂದು ನೀರಿಗೂ ಅಷ್ಟೇ ನಾನು ಇಷ್ಟೇ ವಸ್ತುಗಳನ್ನು ಹಾಕ್ತೀನಿ. ಅರಿಶಿನ, ಕುಂಕುಮ, ಗಂಧ, ಜವಾದಿ ಪೌಡ್ರು, ಪಚ್ಚೆ ಕರ್ಪೂರ, ರೋಸ್ ವಾಟ್ರು, ಆಮೇಲೆ 1 ರೂಪಾಯಿ ಕಾಯನ್ನು, ಆಮೇಲೆ ಒಂದು ರೆಡ್ ರೋಸನ್ನು ನೀರೊಳಗಡೆ ಹಾಕ್ತೀನಿ. ಹೂವು ಯಾವುದಿದ್ರೂ ಪರವಾಗಿಲ್ಲ, ಸೇವಂತಿಗೆ ಇದ್ದರೆ ಸೇವಂತಿಗೆ ಹಾಕ್ತೀನಿ, ಇಲ್ಲ ರೆಡ್ ರೋಸ್ ಇತ್ತು ಅಂತಂದರೆ ರೆಡ್ ರೋಸನ್ನೇ ಹಾಕ್ತೀನಿ. ಅದಾದಮೇಲೆ ಇನ್ನು ಕುಬೇರ ಯಂತ್ರದ ಬಗ್ಗೆನೂ ಕೇಳ್ತಾ ಇರ್ತೀರ. ಅಲ್ಲಿ ಆ ಸೈಡು ಒಂದು ಅಲ್ಲಿಗೆ ಮೇಲೆ ಏನೋ ಹೂಗಳನ್ನು ಇಟ್ಟಿದ್ದಾರಲ್ವ, ಏನದು ಏನದು ಅಂತಂದ್ಬಿಟ್ಟು ಹೊಸ ಸಬ್ಸ್ಕ್ರೈಬರ್ಸ್ ಇರ್ಬೋದೇನೋ, ಅವರು ಕಮೆಂಟ್ ಮಾಡ್ತಾ ಇರ್ತೀರ. ನನ್ನ ಹಳೇ ವೀಡಿಯೋಸಲ್ಲೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ, ಅದರಲ್ಲಿ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಇನ್ನು ಒಂದು ಗಾಜಿನ ಬಾಕ್ಸಲ್ಲಿ ಏನು ಕಾಯನ್ಸ್ ಹಾಕಿ ಇಡೋದು ನೀವು ಅಂತಂದ್ಬಿಟ್ಟು ಕೇಳ್ತಾ ಇರ್ತೀರ, ಅದನ್ನು ಅಷ್ಟೇ ನಾನು ಶೇರ್ ಮಾಡಿದ್ದೀನಿ. ದೇವ್ರ ಮನೆ ಟೂರ್ ಅಂತ ಮಾಡಿದ್ದೀನಲ್ವ, ಆ ಒಂದು ವಿಡಿಯೋದಲ್ಲಿ ಎಲ್ಲ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಬಾಕ್ಸಲ್ಲಿ ನಾನು ನಮ್ಮ ಮನೆ ದೇವ್ರ ವಾರದ ದಿನ ಒಂದಿಷ್ಟು ಅಮೌಂಟನ್ನು ಹಾಕ್ತೀನಿ. ಆಮೇಲೆ ಆ ಬಾಕ್ಸು ತುಂಬೋವರೆಗೂ ಅಂತ ಕಾಯೋದಕ್ಕೆ ಹೋಗೋದಿಲ್ಲ. ಪ್ರತಿ ವರ್ಷ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗ ಆ ಒಂದು ಬಾಕ್ಸಲ್ಲಿರುವಂತಹ ಕಾಯಿನ್ಸ್ ಎಲ್ಲ ತಗೊಂಡೋಗಿ ಅಲ್ಲಿ ದೇವ್ರ ಉಂಡಿಗೆ ಹಾಕ್ತೀವಿ. ಆವಾಗ ನಾವು ಪ್ರತಿ ವಾರನೂ ನಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ಒಂದು ಸ್ವಲ್ಪ ಅಮೌಂಟ್ ಅಂತ ನಮ್ಮ ಸಂಪಾದನೆಯಲ್ಲಿ ಹಾಕ್ತಾ ಇರ್ತೀವಲ್ವ, ಆ ಒಂದು ಅಮೌಂಟು ಉಂಡಿಗೋಯ್ತು ಅಂತಂದರೆ ಆ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಹೆಲ್ಪ್ ಆಗುತ್ತೆ, ಅದಾದಮೇಲೆ ಅನ್ನದಾನಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಪ್ರತಿ ವಾರ ನಮ್ಮ ಮನೆ ದೇವರು ವಾರದ ದಿನ ನಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ಒಂದಿಷ್ಟು ಅಮೌಂಟ್ ಅಂತಂದ್ಬಿಟ್ಟು ಆ ಒಂದು ಗಾಜಿನ ಬಾಕ್ಸ್ ಒಳಗಡೆ ಹಾಕ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಇನ್ನು ನಾನು ಮಾಮೂಲಿಯಾಗಿ ತುಳಸಿ ಅಮ್ಮನವ್ರ ಪೂಜೆ, ಹೊಸ್ಲು ಪೂಜೆ ಮತ್ತು ಸೂರ್ಯ ದೇವ್ರಿಗೆ ಪೂಜೆ ನಾನು ಮಾಡ್ತೀನಿ. ಇನ್ನು ಮನೆ ಒಳಗಡೆ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಆ್ಯಕ್ಚುಲಿ ಮನೆ ಒಳಗಡೆ ದೇವ್ರ ಮನೆಯಲ್ಲಿ ಮನೆಯಲ್ಲಿರೋ ಯಜಮಾನ್ರೇ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮನೆಗೆ ತುಂಬಾ ಒಳ್ಳೆಯದು. ಅದಲ್ಲದೆ ನಾವು ಪೂಜೆ ಮಾಡಿದ್ರೆ ಗಂಡನಿಗೆ ಅಷ್ಟೊಂದು ಸಲ್ಲೋದಿಲ್ಲಂತೆ. ಅದೇ ಮನೆಯಲ್ಲಿರೋ ಯಜಮಾನ ಪೂಜೆ ಮಾಡಿದ್ರೆ ಹೆಂಡ್ತಿಗೂ ಸಲ್ಲುತ್ತೆ, ಮತ್ತು ಮನೆ ಮಂದಿಗೂ ಸಲ್ಲುತ್ತೆ, ಮಕ್ಳಿಗೂ ಸಲ್ಲುತ್ತಂತೆ. ಹಾಗಾಗಿ ಮನೆಯಲ್ಲಿರೋ ಗಂಡಸರು ಪೂಜೆ ಮಾಡಿದ್ರೆ ಮನೆಯಲ್ಲಿ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಇನ್ನು ಮನೆ ಹೊರಗಡೆ ಹೊಸ್ಲಿಗೆ ತುಳಸಿ ಅಮ್ಮನಿಗೆ ಮತ್ತು ಸೂರ್ಯ ದೇವ್ರಿಗೆ ಇವ್ರಿಗೆಲ್ಲನೂ ಲೇಡೀಸ್ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಅಭ್ಯಾಸನ ನಾವು ಸುಮಾರು ದಿನದಿಂದ ನಾವು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ, ಅದೇ ರೀತಿಯಾಗಿಯೇ ಫಾಲೋ ಮಾಡ್ತಾ ಇದ್ದೀವಿ. ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇನ್ನು ಟಿಫನ್ ಬಂದುಬಿಟ್ಟು ಫ್ರೈಡ್ ರೈಸನ್ನು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಾಡಿ ಇವಾಗ ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಟ್ಟು ಅದಾದಮೇಲೆ ನಾನಿವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಬೇಕು. ಇನ್ನು ನನಗೆ ಇನ್ನೊಂದು ಕಮೆಂಟ್ ಬರ್ತಾ ಇರುತ್ತೆ ಆಗಾಗ, ಪ್ರತಿದಿನ ನೀವು ತಲೆ ಸ್ನಾನ ಮಾಡಿನೇ ದೇವ್ರ ಪೂಜೆಯನ್ನು ಮಾಡ್ತಾ ಇರ್ತೀರಾ ಅಂತಂದ್ಬಿಟ್ಟು. ಹೌದು, ನಾನು ಪೂಜೆ ಮಾಡಿದಾಗಲೆಲ್ಲ ತಲೆ ಸ್ನಾನ ಮಾಡಿನೇ ದೇವ್ರ ಪೂಜೆಯನ್ನು ಮಾಡ್ತಾ ಇರ್ತೀನಿ. ಅದೇನೋ ನನಗೆ ಸಮಾಧಾನ ಅಂತ ಅನಿಸೋದಿಲ್ಲ ಮೈಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ. ಯಾರೇ ಆಗಲಿ ಪೂಜೆ ಮಾಡೋದು ಏನಕ್ಕೆ ಅಂತಂದರೆ ನಮ್ಮ ಮನಸ್ಸು ನೆಮ್ಮದಿಗೋಸ್ಕರ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಲ್ವ. ನಮ್ಮ ಮನಸ್ಸು ನಮಗೆ ಹೆಂಗೆ ನೆಮ್ಮದಿ ಅಂತ ಅನಿಸುತ್ತೋ ಹಂಗೆ ನಾವು ಅಭ್ಯಾಸ ಮಾಡ್ಕೊಳ್ಬೇಕಲ್ವ. ಹಾಗಾಗಿ ನನಗೆ ತಲೆ ಸ್ನಾನ ಮಾಡಿದ್ರೇ ಅದೊಂಥರ ಪೂಜೆ ಮಾಡಿದ್ದೀನಲ್ವಪ್ಪ ಅನ್ನೋ ಒಂದು ಫೀಲ್ ಬರೋದು. ಇಲ್ಲ ಅಂತಂದರೆ ಏನೋ ಅಷ್ಟೊಂದು ನನಗೆ ಕಂಫರ್ಟಬಲ್ ಆಗಿ ಇರೋದಿಲ್ಲ. ಹಾಗಾಗಿ ನಾನು ಅದೇ ರೀತಿಯಾಗಿಯೇ ಮಾಡ್ತೀನಿ. ನೀವೇನಾದರೂ ಮಾಡ್ತೀರಾ ಅಂತಂದರೆ ಪರವಾಗಿಲ್ಲ, ಮೈ ಸ್ನಾನ ಮಾಡಿಕೊಂಡೇ ದೇವ್ರ ಪೂಜೆಯನ್ನು ಮಾಡ್ಬೋದಂತೆ. ಇನ್ನು ನಮ್ಮ ಮನೆ ದೇವ್ರ ವಾರ ದಿನ ಇರುತ್ತಲ್ವ, ಆ ದಿನ ಮಾತ್ರ ತಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಲೇಬೇಕು. ಇನ್ನು ಉಳಿದಂತೆ ಪ್ರತಿನಿತ್ಯ ನಾವು ಮೈ ಸ್ನಾನ ಮಾಡಿಕೊಂಡು ದೀಪ ಹಚ್ಚಿದ್ರು ಪರವಾಗಿಲ್ವಂತೆ. ಇನ್ನು ಜೆಂಟ್ಸ್ ಮಾತ್ರ ಪ್ರತಿದಿನ ಪೂಜೆ ಮಾಡ್ತಾರೆ ಅಂತಂದರೆ ಅವರು ಪ್ರತಿದಿನವೂ ತಲೆ ಸ್ನಾನ ಮಾಡಿಕೊಂಡೇ ಪೂಜೆಯನ್ನು ಮಾಡಬೇಕಂತೆ. ನೆಕ್ಸ್ಟ್ ಈಗ ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಟ್ಟಿದ್ದಾದಮೇಲೆ ಇನ್ನು ಧೂಪ ಎಲ್ಲ ಆಗಲೇ ಹಾಕಿದ್ದೆ, ಆವಾಗ ವೀಡಿಯೋಸ್ ಏನೂ ಮಾಡ್ಕೊಂಡಿರಲಿಲ್ಲ. ಇನ್ನು ಅವ್ರಿಗೆ ಟಿಫನ್ಗೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಟಿಫನ್ ಮಾಡಿ ಅವ್ರಿಗೆ ಇಟ್ಕೊಟ್ಟು ಇವಾಗ ಅಲ್ಲಿ ದೇವ್ರ ಮನೆಯಲ್ಲಿ ಧೂಪನ ಇಟ್ಟಿದ್ದೆ. ಇನ್ನು ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಬೇಕಲ್ವಾ, ಈ ಹೊಗೆ ಅನ್ನೋದು ಜಾಸ್ತಿ ಆಯಿತು ಅಂತಂದರೆ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ಧೂಪನ ತೊಗೊಂಬಂದಿಟ್ಟು ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಡೇಟು ಮತ್ತು ವಾರನ ಮೆನ್ಷನ್ ಮಾಡಿ ಅದಾದಮೇಲೆ ಪದ್ಮಾವತಿ ಅಮ್ಮನವ್ರ ಹತ್ರ ನಾನೊಂದು ಸ್ವಲ್ಪ ಸಂಕಲ್ಪ ಇಟ್ಕೊಂಡೆ ನಾವು ಯಾವುದಾದ್ರೂ ಒಂದು ಮಂತ್ರಗಳನ್ನು ಹೇಳ್ಕೊಳ್ಬೇಕು ಅಂತ ಹೇಳ್ತಾ ಇರ್ತಾರಲ್ವ, ಹಾಗಾಗಿ ಸಂಕಲ್ಪನ ಅಮ್ಮನವ್ರ ಮುಂದೆ ಇಟ್ಟು ಇವಾಗ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.